ಪಟ್ಟಿದೆ. ಪುರುಷ ಸೂಕ್ತ ಎಂದೆಂದು ಅಳಿಯದೆ ಬಾಳುವ ಪುರುಷ ಪುರುಷ ಅವರನ್ನೇ ಪ್ರಜಾಪತಿ ಎಂದು ಕರೆಯುವಂತಹದ್ದು.
ಪರಂ.
ಋಗ್ವೇದದಲ್ಲಿ ಯೇಸು ಕ್ರಿಸ್ತನ ಕುರಿತಾಗಿ ಪ್ರಜಾಪತಿ ಎಂದು ಕರೆಯುತ್ತಾರೆ. ಆಮೇಲೆ ಆದ್ರಿಂದ ಸಾಮವೇದ ದಂಡೆ ಮಹಾಬ್ರಾಹ್ಮಣಂ ಅದರಲ್ಲಿ ಪ್ರಜಾಪತಿ ದೇವತಾಂ ಆತ್ಮಾನಂ ಯಜ್ಞ ಕೃತ ಪ್ರಾಯಚಿತ್ತಂ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದರೆ ಇದರ ಅರ್ಥ ಮಾನವ ಕುಲವನ್ನು ಕಾಪಾಡುವುದಕ್ಕೆ ಬರುವ ಪ್ರಜಾಪತಿ ತನ್ನನ್ನೇ ಬಲಿಯಾಗಿ ಕೊಡುವುದಕ್ಕೆ ಬರುತ್ತಾನೆ ಎಂದು ಅರ್ಥವನ್ನು ಸೂಚಿಸುತ್ತದೆ. ಹಾಗಾದರೆ ಈ ವೇದದಲ್ಲಿ ಇರುವ ಪ್ರಜಾಪತಿ ಅಂದರೆ ಏನು ಮಾಡಬೇಕು? ಅವನು ಮಾನವ ಕುಲವನ್ನು ಕಾಪಾಡೋದಕ್ಕೆ ಬರುವ ಪ್ರಜಾಪತಿ ತನ್ನನ್ನೇ ಬಲಿ ಕೊಡುವುದಕ್ಕಾಗಿ ಬರ್ತಾನೆ ಎಂಬುದಾಗಿ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಈ ರೀತಿ ಬಂದಂಥ ಪ್ರಜಾಪತಿ ಯಾರಂದ್ರೆ ಅದು ಯೇಸುವನ್ನೇ ಸೂಚಿಸ್ತದೆ. ಹಾಗಾದ್ರೆ ಪ್ರಜಾಪತಿ ಅಂದ್ರೆ ಯೇಸುವನ್ನೇ ಆಗಿದ್ದಾನೆ. ಯೇಸು ಕ್ರಿಸ್ತನೇ ಆತನೇ ಎಲ್ಲ ಮನುಷ್ಯರಿಗೋಸ್ಕರ ಲೋಕಕ್ಕೆ ಬಂದಂಥ ವ್ಯಕ್ತಿ ಆಗಿದ್ದಾನೆ. ಆತನು ತನ್ನನ್ನೇ ತಾನು ಬಲಿಯಾಗಿ ಅರ್ಪಿಸಲ್ಪಟ್ಟವನಾದನು. ಆಮೇಲೆ ಆತನ ಕುರಿತಾಗಿ ಕೂಡ ಸ್ನಾನಿಕನಾದ ಯೋಹಾನನು ಹೇಳ್ತಾನೆ, ಇಗೋ ಯಜ್ಞಕ್ಕೆ ನೇಮಿಸಿದ ಕುರಿಮರಿ ಎಂಬುದಾಗಿ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಯೇಸು ಕ್ರಿಸ್ತನೇ ನಿಜವಾದ ಪ್ರಜಾಪತಿಯಾಗಿದ್ದಾನೆ. ಆಮೇನ್. ವೇದಗಳು ತಿಳಿಸುವಂತ ಪ್ರಜಾಪತಿ ಯಾರಂದ್ರೆ ಅದು ಯೇಸುವನ್ನೇ ತಿಳಿಯಪಡಿಸ್ತದೆ. ಹಾಗಾದ್ರೆ ಯೇಸುವಿನ ಕುರಿತಾಗಿ ಕೂಡ ವೇದಗಳಲ್ಲೂ ಇದೆ, ಕುರಾನಲ್ಲೂ ಇದೆ, ಎಲ್ಲ ಧರ್ಮಗಳಲ್ಲೂ ಕೂಡ ಯೇಸುವಿನ ಕುರಿತಾಗಿ ದೇವರು ಬರೆಸಿದವನಾಗಿದ್ದಾನೆ. ಇದು ದೇವರ ಕಂಪ್ಲೀಟ್ ಪ್ಲಾನ್ ಆಗಿದೆ. ಯಾಕೆಂದ್ರೆ ಆತನನ್ನು ಗುರುತಿಡಬೇಕು. ಯಾಕೆಂದ್ರೆ ದೇವರ ವಾಕ್ಯ ಕೂಡ ಹೇಳುತ್ತದೆ, ಹುಡುಕಿರಿ ನಿಮಗೆ ಸಿಕ್ಕುವುದು. ಹಾಗಾದ್ರೆ ಯೇಸುವನ್ನ ದೇವರು ಯಾರೆಂಬುದಾಗಿ ಯಾರ್ಯಾರೆಲ್ಲ ಹುಡುಕ್ತಾರೋ ಅವರಿಗೆ ದೇವರು ಖಂಡಿತವಾಗಿ ಸಿಕ್ಕಿದ್ದಾನೆ. ಆಮೇಲೆ ಹುಡುಕದೇ ಇರೋರಿಗೆ ಸಿಗೋದೇ ಇಲ್ಲ. ಆಮೇಲೆ ಹಾಲೆಲೂಯಾ. ಅದರಿಂದ ಎಲ್ಲ ವೇದಗಳನ್ನು ಓದಿದವರು ಬಲ್ಲವರು ನೀವು ಕೂಡ ಯೇಸುವನ್ನ ಹುಡುಕುವಿರಿ. ದೇವರು ನಿಜ ದೇವರು ಯಾರಿಂದ ಹುಡುಕಿರಿ, ಸತ್ಯ ದೇವರು ಯಾರಿಂದ ನೀವು ಹುಡುಕಿರಿ, ಆತನು ನಿಮಗೆ ಸಿಕ್ಕುವವನಾಗಿದ್ದಾನೆ. ಆತನೇ ಪ್ರಜಾಪತಿಯಾಗಿರುವಂಥ ಯೇಸು ಕ್ರಿಸ್ತನಾಗಿದ್ದಾನೆ. ಆತನ ಕುರಿತಾಗಿ ಕೂಡ ಸತ್ಯವೇದದಲ್ಲೂ ಕೂಡ ಹೇಳಲ್ಪಟ್ಟಿದೆ. ಈ ವೇದದಲ್ಲಿ ಓದಿರುವಂತೆ ಆ ವೇದದ ಮಾತೆಯನ್ನ ಸಾರಾಂಶ ಎಲ್ಲ ಸಂಕ್ಷಿಪ್ತವಾಗಿ ದೇವರು ಸತ್ಯವೇದದಲ್ಲಿ ಬರೆಸಿಕೊಟ್ಟಿದ್ದಾನೆ. ಅದು ಫಿಲಿಪ್ಪಿ ಎರಡನೇ ಅಧ್ಯಾಯ ಆರರಿಂದ ಎಂಟನೇ ವಾಕ್ಯದವರೆಗೂ ನಾವು ಓದಿಕೊಳ್ಳೋಣ. ಅಲ್ಲಿ ದೇವರ ಆತ್ಮನ ಸಭೆ ಆದ ನಮ್ಮೆಲ್ಲರಿಗೂ ಆತನು ಈ ರೀತಿಯ ಮಾತನಾಡ್ತಾನೆ. ಆತನು ದೈವ ಸ್ವರೂಪನಾಗಿದ್ದರು ದೇವರಿಗೆ ಸರಿ ಸಮಾನನಾಗಿದ್ದೇನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೇನು ಎಂದೆನಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನ, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ವೇದಗಳಲ್ಲಿ ಪ್ರಜಾಪತಿ ಹೇಗಿರ್ಬೇಕಂದ್ರೆ, ಅವನು ಮಾನವ ಕುಲವನ್ನ ಕಾಪಾಡುವುದಕ್ಕೆ ಬರುವ ಪ್ರಜಾಪತಿ. ಅವನು ತನ್ನನ್ನೇ ತಾನೇ ಬಲಿ ಕೊಡುವುದಕ್ಕಾಗಿ ಈ ಲೋಕಕ್ಕೆ ಬರ್ತಾನೆ ಎಂಬುದಾಗಿ ಅದೇ ಸಾರಾಂಶವನ್ನ ಸತ್ಯವೇದವು ಎರಡು ಸಾವಿರ ವರ್ಷಗಳ ಹಿಂದೆನೆ ಬರೆಯಲ್ಪಟ್ಟಿದೆ. ಹಾಗಾದ್ರೆ ವೇದಗಳಿಗಿಂತಲೂ ಮೊಟ್ಟ ಮೊದಲು ಈ ಲೋಕಕ್ಕೆ ಬಂದಂಥ ಒಂದೇ ಒಂದು ವೇದ ಇರೋದಾದರೆ ಅದು ಸತ್ಯವೇದ, that is the Bible ಆಗಿದೆ. ಈ ಸತ್ಯವೇದದಲ್ಲಿ ದೇವರ ಆತ್ಮನು ಹೇಳ್ತಾ ಇದ್ದಾನೆ, ಆಮೇಲೆ ದೈವ ಸ್ವರೂಪನಾಗಿದ್ದರು ದೇವರಿಗೆ ಸರಿಸಮಾನನಾಗಿದ್ದಂಥ ಯೇಸು ಕ್ರಿಸ್ತನ ಆ ಮಹಾ ಪದವಿಯನ್ನ ನನಗೋಸ್ಕರ, ನಿನಗೋಸ್ಕರ, ಯಾವುದೇ ಪ್ರಯೋಜನಕ್ಕೆ ಬರದೇ ಇರುವಂಥ ನಮಗೋಸ್ಕರ, ಬೇಡವೆಂದು ಬಿಟ್ಟ ಕಲ್ಲಾದಂಥ ನಮಗೋಸ್ಕರ, ಎಲ್ಲ ಜನರಿಂದ ತಿರಸ್ಕರಿಸಲ್ಪಟ್ಟಂಥ ಜನರಾದ ನಮಗೋಸ್ಕರವಾಗಿ ಆತನು ತನ್ನನ್ನು ತಾನು ಬರಿದು ಮಾಡಿಕೊಂಡು ದಾಸನ ರೂಪ, ಅಂದರೆ ಮನುಷ್ಯನ ರೂಪವನ್ನು ಧರಿಸಿಕೊಂಡು ಈ ಲೋಕದಲ್ಲಿ ನನಗೋಸ್ಕರ, ನಿನಗೋಸ್ಕರ ಆ ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಇಸ್ರಾಯೇಲ್ ದೇಶದಲ್ಲಿ ಹುಟ್ಟಿದವನಾದನು. ಆತನು ಈ ಲೋಕದಲ್ಲಿ ನನಗೋಸ್ಕರ, ನಿನಗೋಸ್ಕರ ಬಂದನು. ನಮಗೋಸ್ಕರ ಆತನು ಮನುಷ್ಯನ ರೂಪವನ್ನು ಧರಿಸಿಕೊಂಡು ತನ್ನನ್ನು.